ಕಣನಲ್ಲಿ, ಚರ ಅಚರಿನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಬುದ್ಧನ ಜನ್ಮ, ಬುದ್ಧ ಭಗವಾನ್ ಜನ್ಮ ಯಾವಾಗ ಆಯಿತು ಏನು ವಿಷಯ ನಾವು ಹೇಳೋಣ. ಬುದ್ಧ ಭಗವಾನ್, ಬುದ್ಧ ದೇವರು, ಬುದ್ಧನು ಜನ್ಮ ಎರಡು ಸಾವಿರದ ಐದು ನೂರು ವರ್ಷ ಪೂರ್ವ ಬುದ್ಧನ ಜನ್ಮ ಆಗಿತ್ತು. ಮನೆಯಲ್ಲಿ ಉತ್ಸವ ಮಾಡ್ತಾ ಇದ್ದರು. ಸಾಮ್ರಾಟನ ಮನೆಯಲ್ಲಿ ಒಂದು ಮಗು ಹುಟ್ಟೈತೆ. ರಾಜಧಾನಿಯಲ್ಲಿ ತುಂಬ ತರಹ ಅಲಂಕಾರ ಮಾಡಿದರು. ರಾಜಧಾನಿಯಲ್ಲಿ ಎಲ್ಲ ದೀಪನ್ನು ಬೆಳಗಿಸಿದರು. ವಾದ್ಯಗಳು ಕುಣಿಯುತ್ತಿದ್ದರು. ಉತ್ಸವ ಅದು ಒಂದು ಕ್ಷಣ ಇತ್ತು. ಮುದುಕ ಸಾಮ್ರಾಟನಿಗೆ ಒಬ್ಬ ಮಗು ಹುಟ್ಟಿದಾನೆ. ತುಂಬ ಪ್ರತೀಕ್ಷೆ, ತುಂಬ ದಿನದ ಪ್ರತೀಕ್ಷೆ. ತದನಂತರ ಪ್ರತೀಕ್ಷೆ ಪೂರ ಆದ ಮೇಲೆ ತುಂಬ ಪುರಾಣಿ ಅಭಿಲಾಷ, ಅತಿ ಅಭಿಲಾಷ ಇತ್ತು. ಎಲ್ಲ ರಾಜ್ಯಕ್ಕೆ ಮಾಲೀಕರು ವೃದ್ಧಾಗಿದ್ದರು.
ಹೊಸ ಮಾಲೀಕನ ಎಲ್ಲೂ ಕಾಣು ಬರುತ್ತಿರಲಿಲ್ಲ. ಇದರಿಂದ ಬುದ್ಧನಿಗೆ ಸಿದ್ಧಾರ್ಥ ಎಂದು ನಾಮಿಟ್ಟರು. ಸಿದ್ಧಾರ್ಥ ಎಂದರೆ ಅಭಿಲಾಷೆ ಪೂರ ಮಾಡುವನು. ಸಿದ್ಧಾರ್ಥ ಎಂದರೆ ಅಭಿಲಾಷ ಪೂರ ಮಾಡುವನು. ಮೊದಲನೇ ದಿನ ದ್ವಾರದಲ್ಲಿ ಭಜಂತ್ರಿಗಳು, ಮೇಳಗಳು, ಹೂವಿನ ವರ್ಷ, ಮೆಹಲ್ನಲ್ಲಿ ನಾಲ್ಕು ದಿವಸದಲ್ಲಿ ದಿಯ ಬೆಳಗಿಸಿದರು. ಅದು ಒಂದು ಕ್ಷಣ ದೀಪಾವಳಿಯೇ ಮಾಡಿದರು. ಸಾಮ್ರಾಜ್ಯದಲ್ಲಿ ಸಾಮ್ರಾಟ ಸಾಮ್ರಾಜ್ಯದಲ್ಲಿ ಉತ್ಸವ ವಿಜೃಂಭಣೆಯಿಂದ ನಡೀತಿತ್ತು. ನಾಲ್ಕು ದಿವಸದಲ್ಲಿ ಪ್ರಸಾದ ವಿತರಣೆ ನಡೀತಾ ಇತ್ತು. ಅದೇ ಸಮಯದಲ್ಲಿ ಹಿಮಾಲಯದಿಂದ ಓಡಿ ಬಂದ ಒಬ್ಬ ವೃದ್ಧ ತಪಸ್ವಿ ಮೆಹಲಿನ ದ್ವಾರಿನಲ್ಲಿ ನಿಂತಿದ್ದಾನೆ. ಅವನ ಹೆಸರು ಅಸಿತ. ಅಸಿತನಿಗೆ ಸಾಮ್ರಾಟ್ ಸನ್ಮಾನ ಮಾಡುತ್ತಿದ್ದನು. ಏಕೆಂದರೆ ಅಸಿತನು ಯಾವತ್ತೂ ರಾಜಧಾನಿಗೆ ಬಂದಿರಲಿಲ್ಲ. ಅಸಿತನ ನೋಡಬೇಕೆಂದರೆ ಸ್ವತಃ ರಾಜ ಶುದ್ಧೋಧನೆ ಹಿಮಾಲಯಕ್ಕೆ ಹೋಗಬೇಕಾಗಿತ್ತು. ಇವರು ಬಾಲ್ಯ ಮಿತ್ರರಾಗಿರ್ತಾರೆ ಇಬ್ಬರು, ಅಸಿತ ಅವರು ಶುದ್ಧೋಧನ. ಶುದ್ಧೋಧನ ರಾಜ ಆಗೋಗ್ಬಿಡ್ತಾನೆ. ಸಂಸಾರ ಮಾಯದಲ್ಲಿ ನಿಂತಿರ್ತಾನೆ. ಅಸಿತ ಮಹಾನ್ ತಪಸ್ವಿ ಯೋಗಿಗಳಾಗಿ ಇವನ ಖ್ಯಾತಿ ದೂರ ದೂರದಿಂದ ಹರಡಿರ್ತದೆ. ಇವ್ರನ್ನ ನೋಡೋದಕ್ಕೆ, ಅಸಿತನ ಇವ್ರನ್ನ ವಚನ ಕೇಳಿಸೋದಕ್ಕೆ ತುಂಬ ಕಡೆಯಿಂದ ಜನರು ಬರ್ತಾ ಇರ್ತಾರೆ.
ಶುದ್ಧೋಧನ ದ್ವಾರದಲ್ಲಿ ದೇಕಿ ನೋಡಿದ. ಶುದ್ಧೋಧನು ಅಸಿತಕು ದ್ವಾರದಲ್ಲಿ ನಿಂತಿರುವ ನೋಡಿದ. ನೀವು ಇಲ್ಲಿ? ಆಶ್ಚರ್ಯ, ನೀವು ಇಲ್ಲಿ? ಏನಾಯಿತು? ಏನು ಬಂದಿದ್ದು? ಏನಾದರೂ ಕಷ್ಟ ಇದೆಯೇ? ಏನಾದರೂ ಅಡಚಣೆ ಇದೆಯೇ ಅಂತ ಕೇಳ್ತಾ ಇದ್ದಾನೆ. ಆಗ ಅಸಿತ ಹೇಳ್ತಾ ಇದ್ದಾನೆ, ಏನು ಕಷ್ಟ ಇಲ್ಲ, ಏನು ಅಡಚಣೆ ಇಲ್ಲ. ನಿನ್ನ ಮನೆಯಲ್ಲಿ ಹುಟ್ಟಿದ ಮಗುವನ್ನು ನಾನು ನೋಡೋಕ್ಕೆ, ದರ್ಶನ ಮಾಡೋದಕ್ಕೆ ನಾನು ಬಂದಿದ್ದೇನೆ ಅಂತ ಹೇಳ್ತಾನೆ. ಶುದ್ಧೋಧನ ಸಾಮ್ರಾಟ್ ತಪಸ್ವಿಗಳ ಮಾತನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಸೌಭಾಗ್ಯಕ್ಕೆ ಕ್ಷಣ ಇತ್ತು ಅದು. ಹಸಿತ ಇವರಂಥವರು ನನ್ನ ಮಗನ ದರ್ಶನ ಮಾಡೋಕೆ ರಾಜಧಾನಿ ಬಂದಿದ್ದಾರೆ. ಓಡಿ ಹೋದ ಅಂತಃಗೃಹದಲ್ಲಿ ಓಡಿ ಹೋಗಿ ನವಜಾತ ಶಿಶುವನ್ನು ಕೈಯಲ್ಲಿ ತಗೊಂಡು ಹೊರಗಡೆ ಬರ್ತಾ ಇದ್ದಾರೆ. ಬಂದರು. ಅವನ ಚರಣಿನಲ್ಲಿ ಹಸಿತ ಶೀಸು ಇಟ್ಟರು. ಶೀಸಿಟ್ಟ ಮೇಲೆ ಬುದ್ಧನ ಕಾಲುಗಳು ಅವರ ಹಸಿತನ ಜಟೆಯಲ್ಲಿ ಕೂದಲಿನಲ್ಲಿ ಇದ್ದೋಗಿತ್ತು. ಹಸಿತ ಹಲಂಗನ ಕಿಯ ಮಗುವನ್ನು ಅವರು ಜೋರು ಜೋರವಾಗಿ ಅಳುತ್ತಿದ್ದನು. ಶುದ್ಧೋಧನು ಕೇಳ್ತಾ ಇದ್ದಾರೆ, ಈ ಶುಭಗಡಿಯಲ್ಲಿ ಯಾಕೆ ಆಪು, ಯಾಕೆ ನೀವು ಕಣ್ಣೀರು ಹಾಕುತ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅಸ್ಮಿತ ಹೇಳ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲಿ ಹುಟ್ಟಿದ ಈ ಮಗು ಸಾಧಾರಣ ಆತ್ಮನಲ್ಲ, ಇವನು ಅಸಾಧಾರಣ ಎಷ್ಟೋ ಯುಗಗಳು ಬೀತಿದೆಯೋ ತದನಂತರ ಶುದ್ಧೋಧನ್, ನಿನಗೆ ಒಬ್ಬರಿಗೆ ಶುದ್ಧೋಧನಲ್ಲ, ಅನಂತ ಅನಂತ ಅವರಿಗೆ ಸಿದ್ಧಾರ್ಥನಾಗಿ ಅಭಿಲಾಷೆ ಪೂರನಾಗಿ ಪೂರ ಮಾಡೋದಕ್ಕೆ ಇನ್ನು ಜನ್ಮ ತಗೊಂಡು ಬಂದಿದ್ದಾನೆ ಅಂತ ಅಸಿತ ಹೇಳ್ತಾನೆ. ಅಸಿತ ಹೇಳ್ತಾನೆ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.